ಪ್ರಿಯ ಸಾರಥಿಂ ಮಾಲತಿ ಕುಸುಮಾಕರಾರ್ಪಿತ ನೀಲಕುಂತಳಮಂ ಸಂ ಕಾಳಿಯಾಖ್ಯ ಫಣೀಂದ್ರಮಸ್ತಕ ನೃತ್ತಲೋಲಮಲೋಲುಪಂ ಗೋಪವೇಷ ವಿಡಂಬನಂ ಪ್ರಣಮಾಮಿ ಗೋಪಕುಮಾರಕಂ. ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ನಾರಾಯಣ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ನಾರಾಯಣ. ಗೋವಿಂದನ ಗೋಪಕುಮಾರಕ ರೂಪವನ್ನ, ಗೋಪವೇಷದ ವಿಡಂಬನೆಯನ್ನ ನಾನು ಮನಸಾ ನೆನೆದು ನೆನೆದು ಆತನಿಗೆ ಪೊಡಮಡುವೆ ಅನ್ನೋದನ್ನ ಈ ಹಿಂದಿನ ಕೆಲವು ಸಾಲುಗಳಲ್ಲಿ ಹೇಳಿ ಏಳನೆಯ ಈ ಪದ್ಯದಲ್ಲಿ ಕುಸುಮಾಕರ ಅಂದ್ರೆ ಹಾ ಮೊದಲನೇದು ನೀಲ ನೀರದ ನಿರ್ಮಲಾಕೃತಿಂ. ನೀಲ ಅಂದ್ರೆ ಕಪ್ಪಾದ, ನೀರದ ಅಂದ್ರೆ ಮೋಡ, ನಿರ್ಮಲ ಅಂದ್ರೆ ಸ್ವಚ್ಛವಾದ ಆಕೃತಿ ಶರೀರದವನು. ಮೋಡದಂತೆ ಗಿಡಿ ಗಿಡಿದಂತೆ ಕಾಂತಿಯುಕ್ತವಾದ ಕಪ್ಪಾದ ಮೈಬಣ್ಣದವನು. ನೀಲ ನೀರದ ನಿರ್ಮಲಾಕೃತಿಂ Arjuna ಪ್ರಿಯ ಸಾರಥಿಂ.
ಮರ್ಯಾದೆ ಸಿಕ್ಕಿದೆ. ಟ್ರಂಪ್ ಮಿಸ್ you ಅನ್ನೋ ಮೂಲಕ ಅಚ್ಚರಿ ಮೂಡಿ.
ಅರ್ಜುನನಿಗೆ ಅತ್ಯಂತ ಪ್ರಿಯ ಮತ್ತು ಆ ಪ್ರೀತಿಗೆ ಒಲಿದು ಆತನ ಸಾರಥ್ಯವನ್ನು ಕೂಡ ವಹಿಸಿದಂತಹ ಕೃಷ್ಣನನ್ನು ಅರ್ಜುನ ಪ್ರಿಯ ಸಾರಥಿಂ, ಪ್ರಿಯನಾದ ಅರ್ಜುನನಿಗೋಸ್ಕರ ಸಾರಥ್ಯವನ್ನ ಮಾಡಿದ ಮನುಷ್ಯನ ಪ್ರತಿನಿಧಿಯಾಗಿರುವ ಅರ್ಜುನನ ಸಾರಥ್ಯನ ಸಾರಥ್ಯವನ್ನ ಭಗವಂತ ಮಾಡ್ತಾ ಇದ್ದಾನೆಂದ್ರೆ ನಮ್ಮೆಲ್ಲರ ಬದುಕಿನ ಸಾರಥ್ಯ ಅವನ ಕೈಯಲ್ಲಿದೆ ಅಂತ ಅರ್ಥ ಅದು.
ते जठरो।
ಮಾಲತೀ ಕುಸು ಕುಸುಮಾಕರಾರ್ಪಿತ ನೀಲಕುಂತಳ ಮುನ್ನಸಂ. ಮಾಲತೀ ಕುಸುಮಾಕರಾರ್ಪಿತ ಕಪ್ಪು ಕೂದಲ ರಾಶಿ ಅವನ ಆ ಶರೀರದ ಮೇಲ್ಭಾಗದ ಅಂದ್ರೆ ತಲೆಯ ಕೂದಲಿನ ರಾಶಿ ಚೆನ್ನಾಗಿ ಕಟ್ಟಿದೆ, ಅದರ ಮೇಲೆ ಜಾಜಿಯ ದಂಡೆಯನ್ನು ಇಟ್ಟುಕೊಂಡಿದ್ದಾನೆ. ಅಂದ್ರೆ ಆಗ ಗಂಡಸರು ಕೂಡ ಹೂ ಮುಡಿತಾ ಇದ್ರು ಒಂದು ಕಾಲದಲ್ಲಿ. ಅದು ನಾವು ಸ್ವಲ್ಪ ಹಿಂದಕ್ಕೆ ಹೋದ್ರೆ ನಮ್ಮ ಹಳೆಯ ಆ ಕಾಲದ ಪುಟಗಳನ್ನ ನೋಡಿದ್ರೆ ಈ ವರ್ತನೆ ಚೆನ್ನಾಗಿ ಕಾಣುತ್ತೆ. ಅಂದ್ರೆ ದೇವರ ಪ್ರಸಾದವಾಗಿ ಈಗಲೂ ಕೂಡ ಕೆಲವು ದೇವಸ್ಥಾನಗಳಲ್ಲಿ ತಂತ್ರಿಗಳು ದೇವರ ಪೂಜೆಯನ್ನು ಮುಗಿಸಿ ಹೊರಗೆ ಬರುವಾಗ ಅವರ ಜುಟ್ಟಿಗೆ ಒಂದು ಮಲ್ಲಿಗೆ ಕಟ್ಟಿಕೊಂಡು ಬರ್ತಾರೆ.
ಹಳೇ ಕಾಲದ ಮಂದಿಗೆ ಅದೀಗ್ಲೂ ಅಭ್ಯಾಸಕ್ಕಿದೆ. ಹಾಗೆ ಕೃಷ್ಣನು ಕೂಡ ತನ್ನ ಕೂದಲ ರಾಶಿಯಲ್ಲಿ ಅದರ ಅಲಂಕಾರವನ್ನು ಹೆಚ್ಚಿಸುವ ಹಾಗೆ ದಂಡೆಯನ್ನು ಮುಡಿದಿದ್ದಾನೆ. ಮಾಲತಿ ಕುಸುಮಾಕರಾರ್ಪಿತ ನೀಲಕುಂತಳ ಮುನ್ನಸಂ, ನೀಲಕುಂತಳಂ ಉನ್ನಸಂ, ಚೂಪಾದ ಮೂಗುಳ್ಳವ, ಅತ್ಯಂತ ದೇಹದಲ್ಲಿ ಎದ್ದು ಕಾಣುವಂತಹ ಇಂದ್ರಿಯ. ಕಣ್ಣು ಆಕರ್ಷಕವಾದರೆ ಆ ಮೂಗು ಇನ್ನೂ ಅದರ ಆಕೃತಿಯಿಂದ ರೋಚಕ. ಚೂಪಾದ ಮೂಗಿನವನು ಉನ್ನಸಂ. ನಸ ಅಂದ್ರೆ ಮೂಗು, ಉನ್ನಸ ಅಂದ್ರೆ ತುದಿ ಚೆನ್ನಾಗಿ ಎದ್ದು ನಿಂತಿದೆ ಅಂತ ಅರ್ಥ. ಕಾಲಿಯಾಖ್ಯ ಫಣೀಂದ್ರ ಮಸ್ತಕ ನೃತ್ತಲೋಲುಪಂ ನೃತ್ತಲೋಲಂ ಅಲೋಲುಪಂ. ಕಾಳಿಯ ಎನ್ನುವ ಫಣಿ, ಫಣವುಳ್ಳವನು, ಹೆಡೆ ಎತ್ತುವವನು ನಾಗ, ಅವರಲ್ಲಿ ಇಂದ್ರ. ಕಾಳಿಯ ಎಂಬ ಫಣಗಳಲ್ಲಿ, ಫಣಿ ಅಂದ್ರೆ ಸರ್ಪಗಳಲ್ಲಿ ಇಂದ್ರ ನೆನೆಸಿದ, ಹಿರಿಯ ನೆನೆಸಿದ ಆ ನಾಗರಾಜನ ಮಸ್ತಕ, ನೆತ್ತಿಯ ಮೇಲೆ ನೃತ್ತ ನರ್ತನವನ್ನ ಮಾಡಿದವ. ಲೋಲಂ, ಲೋಲ ಅಂದ್ರೆ ಆಸಕ್ತಿಯಿಂದ ಕಾಳಿಯನ ಹೆಡೆಯ ಮೇಲೆ ಜಾರುವಂತಹ ಜಾರಿಕೆಯ ವೇದಿಕೆಯಲ್ಲಿ ಚೆನ್ನಾಗಿ ಕುಣಿದವನು. ನೃತ್ತ ಲೋಲು ಲೋಲಂ, ಕಾಳಿಯ ಸರ್ಪನ ಹೆಡೆಯ ಮೇಲೆ ನಾಟ್ಯವನ್ನಾಡಿ ಜನರನ್ನು ಮೆಚ್ಚಿಸಿದವನು. ಅಲೋಲುಪಂ. ಆದ್ರೆ ಪ್ರಸಿದ್ಧಿಗೆ ಬರಬೇಕು ಅನ್ನೋದಲ್ಲ ಅವನ ಯೋಚನೆ, ಅವರನ್ನೆಲ್ಲ ಸಂತೋಷದಲ್ಲಿಡ್ಬೇಕು ಅಂತಷ್ಟೇ. ಬಹಳ ದಿವಸದಿಂದ ಅವರ ಮನಸ್ಸಿನಲ್ಲಿ ಏನೂ ಆ ಲೋಕದ ಕಾರ್ಯಗಳಾಗದೆ ದುಗುಡದಲ್ಲಿದ್ರು. ಏನೋ ರಾಕ್ಷಸರ ಮೇಲೆ ರಾಕ್ಷಸರು ಬಂದು ಬಂದು ತಂಡ ತಂಡವಾಗಿ ಸಾಯ್ತಾ ಇದ್ದಾರೆ. ಏನ್ ಪ್ರತಿ ಸರ್ತಿನೂ ನಾವೇ ಗೆಲ್ತೇವೆ ಅಂತ ಹೇಳಲಿಕ್ಕಾಗುದಿಲ್ಲಲ್ಲ. ಎಷ್ಟೋ ಸರ್ತಿ ನಮ್ಮನ್ನ ಮೀರಿಯೂ ಕೆಲವೊಂದು ಸರ್ತಿ ನಮ್ಮ ಮೇಲೆ ಕಾರ್ಯಭಾರಗಳು, ಕಾರ್ಯಾಚರಣೆಗಳು ನಡೆದು ಬಿಡುತ್ತವೆ. ಹಾಗಾಗಿ ನೃತ್ತಲೋಲಂ ಅಲೋಲುಪಂ, ಯಾವುದೇ ಲೋಲುಪತೆ ಇಲ್ಲ, ಯಾರದ್ದೇ ವ್ಯಕ್ತಿಯ ಹಂಗು ಆತನಿಗಿಲ್ಲ, ಯಾವುದೇ ವಸ್ತುವಿನ ಮೋಹ ಆತನಿಗಿಲ್ಲ, ಯಾವುದೇ ವಸ್ತು ಇಲ್ಲದೆ ಇದ್ರೆ ನನಗೆ ಬದುಕ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ದುರವಸ್ಥೆ ಅವನನ್ನ ಕಾಡುವುದಿಲ್ಲ. ಹಾಗಾಗಿ ಅಲೋಲುಪಂ, ಮೋಹಗಳನ್ನ ಮೀರಿದವನು, ಬಯಕೆಗಳನ್ನು ದಾಟಿದವನು, ಆಸ್ಥೆಗಳನ್ನ ದೂರಕ್ಕಿಟ್ಟವನು. ಇಂತಹ ಗೋಪವೇಶ ಕುಮಾರಕಂ, ಗೋಪಕುಮಾರಕಂ, ಗೋಪವೇಷವನ್ನ ತೊಟ್ಟು ಗೋಪಕುಮಾರನಂತೆ ಓಡಾಡಿದ ಜಗದೇಕ ಚಕ್ರವರ್ತಿಯಾದ ಜಗದೊಡೆಯನಾದ ನಾರಾಯಣನನ್ನು ನಮಿಸುವೆನು ಅಂತ ಆ ಪದ್ಯದ ಒಟ್ಟು ಭಾವ.
ಸುಂದರೇ ಸುರಪೂಜಿತೆ ಸ್ವಲಿವೃಂದ ಗೀತಿ ವಿಶಾರದೆ ಮಂದಮಾರುತ ವೀಜಿತೆ ನವಮಂಜರೀಭಿರಲಂಕೃತೆ ನಂದನ ಪ್ರತಿಮೇ ವನೆ ವಿಹರಂತಮುತ್ತಮ ಪೂರುಷಂ ಗೋಪವೇಷ ವಿಡಂಬನಂ ಪ್ರಣಮಾಮಿ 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 ಗೋಪಕುಮಾರಕಂ. ಸುಂದರೇ ಅತ್ಯಂತ ಸುಂದರವಾದ, ಸುರಪೂಜಿತೆ ದೇವತೆಗಳಿಂದಲೂ ಪೂಜಿಸಲ್ಪಡುವ, ಸ್ವಲಿವೃಂದ ಗೀತಿ ವಿಶಾರದೆ. ಸ್ವಲಿ ಅಂದ್ರೆ ಜೇ ಅದು ಗುಯಿಗುಡುವ ಜೇನು ನೊಣಗಳ ಝೇಂಕಾರ. ಸ್ವಲಿ ಅಲಿಗಳು ಅಂದ್ರೆ ಜೇನು ನೊಣಗಳು, ಸು ಅಲಿ ಬಹಳ ಸುಂದರವಾದ ಜೇನು ನೊಣಗಳ ವೃಂದ ರಾಶಿ, ಅವುಗಳ ಗೀತಿ, ಅವುಗಳ ಝೇಂ ಝೇಂಕಾರ ಏನಿದೆ, ಗುಯಿಗುಡುತ್ತಾ ಗುಯಿಗುಡುತ್ತಾ ಅವುಗಳು ಒಂದು ಸಮೂಹ ಗಾನವನ್ನೇನು ಮಾಡ್ತಾವೋ ಅದರ ಮಾಧುರ್ಯಕ್ಕೆ ವಿಶಾರದೆ, ಅದರ ಮಾಧುರ್ಯ. ಮಂದಮಾರುತ ವೀಜಿತೆ, ಅದರ ಜೊತೆಗೆ ಮೆಲುಗಾಳಿ ಬೀಸ್ತಾ ಇದೆ. ವೀಜಿತ ಅಂದ್ರೆ ಬೀಸುವುದು, ಆ ಬೀಸು ವೀಜು ಅನ್ನೋ ಶಬ್ದದಿಂದನೇ ಹುಟ್ಟಿದೆ ಅಂತ ಅನ್ಸುತ್ತೆ. ಮಂದಮಾರುತ ವೀಜಿತೆ. ತುಳುವಿನಲ್ಲಿ ಇದೇ ಶಬ್ದವನ್ನು ಬಳಸ್ತಾರೆ. ಬೀಜುಣ, ಬೀಜರೆ, ಬೀಜುವುದು, ಬೀಸುವುದು ಅನ್ನೋದನ್ನೇ ಬೀಜುವುದು ಅಂತ ಬಳಸ್ತಾರೆ. ಮಂದಮಾರುತ ವೀಜಿತೆ, ಮೆಲುಗಾಳಿಯಿಂದ ಬೀಸುವ, ನವಮಂಜರೀಭಿರಲಂಕೃತೆ, ನವಮಂಜರಿ ಹೊಸತಾದ ತಳಿರು ತೋರಣಗಳಿಂದ ಚಂದ ರೂಪವನ್ನ ಕಂಡ ಅಲಂಕಾರದಿಂದ ಕೂಡಿದ. ಮಂಜರಿ ಅಂದ್ರೆ ಹೂಗಳ ರಾಶಿ, ನವಮಂಜರಿ ಅಂದ್ರೆ ಚಂದದ ಗೊಂಚಲು ಗೊಂಚಲು ರಾಶಿಗಳಿಂದ ಹೂಗಳಿಂದ ಅಲಂಕರಿಸಲ್ಪಟ್ಟ ನಂದನ ಪ್ರತಿಮೆ. ನಂದನ ವನ, ದೇವಲೋಕದ ವನಕ್ಕೆ ನಂದನ ಅಂತ ಹೆಸರು. ಆ ನಂದನಕ್ಕೆ ಸಮನಾದ ನಂದನ ಪ್ರತಿಮೆ ವನೇ ಕಾಡಿನಲ್ಲಿ. ಅಂದ್ರೆ ಇದೆಷ್ಟು ಕಾಡಿಗೆ ವಿಶೇಷಣ. ವನ ಅನ್ನೋದು ಹೇಗಿದೆ ಅಂದ್ರೆ ಸುಂದರವಾಗಿದೆ, ದೇವತೆಗಳಿಂದಲೇ ಪೂಜಿತವಾಗಿದೆ. ನಾವು ಪೂಜಿಸುವುದಿಲ್ಲ ಪೂಜಿಸುವುದಿಲ್ಲ ಅಷ್ಟೇ, ದೇವತೆಗಳೆಲ್ಲ ಬಹಳ ಮೆಚ್ಚಿ ಕಾಡನ್ನ ಬಹಳ ಗೌರವಿಸ್ತಾರೆ ದೇವತೆಗಳು. ಸ್ವಲಿವೃಂದ ಗೀತೆ ವಿಶಾರದೆ, ಅಲ್ಲಿ ಗುಯಿಗುಡುವ ಝಿಂಕಾರದ ಜೇನುನೊಣಗಳ ಮೆಲುದನಿ ಆ ಕಾಡಿಗೆ ಮೆರುಗು ತುಂಬಿದೆ. ಮಂದಮಾರುತ ಬೀಜಿತೆ, ಅದರ ಜೊತೆಗೆ ಸುಯ್ ಅಂತ ಮೆತ್ತನೆ ಒಂದು ತಂಪಾದ ಗಾಳಿ ಕೂಡ ಬೀಸ್ತಾ ಇದೆ. ನವಮಂಜರೀಭಿರಲಂಕೃತೆ, ಹೊಸತಾದ ಹೂಗಳ ಗೊಂಚಲುಗಳೆಲ್ಲ ಮರವನ್ನ ಅಲಂಕರಿಸಿ ಆ ಕಾಡು ಇನ್ನಷ್ಟು ಇನ್ನಷ್ಟು ಮೆರುಗು ಹೊಂದಿದೆ. ನಂದನ ಪ್ರತಿಮೆ, ಒಟ್ಟಿಡೀ ಕಾಡು ಅಥವಾ ಈ ಒಟ್ಟಿಡೀ ಉದ್ಯಾನ ಇಂದ್ರಲೋಕದ ನಂದನವನಕ್ಕೆ ಸರಿಹೊಂದುವಂತೆ ನೆಲೆಸಿರುವಂತಹ ವನದಲ್ಲಿ ವಿಹರಂತಂ ಸುತ್ತು ಬರುತ್ತಿರುವ, ಕೈಕಾಲು ಬೀಸಿಕೊಂಡು ಓಡಾಡುತ್ತಿರುವ ಉತ್ತಮ ಪುರುಷಂ, ಪುರುಷರಲ್ಲಿ ಅತ್ಯಂತ ಉತ್ತಮ ನೆನೆಸಿದ ಕ್ಷರ ಮತ್ತು ಅಕ್ಷರ ಅನ್ನುವ ಎರಡೂ ತರದ ಪುಷ್ಪ ಪುರುಷರನ್ನ ಮೀರಿ ಉತ್ತಮ ಪುರುಷನೆನಿಸಿಕೊಂಡಂತಹ ಗೋಪವೇಶ ವಿಡಂಬನಂ, ಗೋಪವೇಷದಲ್ಲಿ ತನಗೆ ಇರಬೇಕಾದ ಅವಶ್ಯಕತೆ ಇಲ್ಲದೇ ಇದ್ರೂ ಹಸು ಮೇಯಿಸುವವನಂತೆ ವೇಷವನ್ನು ತೊಟ್ಟ ಗೋಪಕುಮಾರಕನಾದಂತಹ ಶ್ರೀಕೃಷ್ಣನನ್ನು ಪ್ರಣಮಾಮಿ, ನಮಸ್ಕರಿಸ್ತೇನೆ ಅಂತ ಒಟ್ಟು ಆ ಪದ್ಯದ ಭಾವ. ಯಃ ಪಠೇದಿದಮಷ್ಟಕಂ ಪ್ರಣಿಪತ್ಯ ಗೋಪಕುಮಾರಕಂ ದುಷ್ಟದೈತ್ಯ ವಿನಾಶನಾಯ ಗೃಹೀತ ಮಾನುಷ ವಿಗ್ರಹಂ ಶಕ್ರಶರ್ವ ಪುರೋಗಮೈ ರಭಿಚಿಂತ್ಯಮಾನಮಹರ್ನಿಶಂ ತತ್ಪದಂ ಪ್ರತಿಯಾತ್ಯಸೌ ಪರಿಹೃತ್ಯ ಸಂಸೃತಿ ಸಾಗರಂ ಗೋಪವೇಷ ವಿಡಂಬನಂ ಪ್ರಣಮಾಮಿ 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 ಗೋಪಕುಮಾರಕಂ. ಯಾರು ಈ ಅಷ್ಟಕವನ್ನ ಪ್ರತಿನಿತ್ಯ ಪಠೇತ್ ಪಠಿಸುತ್ತಾನೋ, ಪಠಿಸುವಾಗ ಗೋಪಕುಮಾರಕನ ಲೀಲೆಗಳನ್ನ ನೆನೆದು ತಲೆ ಮ ತಲೆಯನ್ನು ಮಣಿಸುತ್ತಾನೋ ಅವನು ದುಷ್ಟದೈತ್ಯ ವಿನಾಶನಾಯ ಗೃಹೀತ ಮಾನುಷ ವಿಗ್ರಹಂ. ಚಿಂತಿಸಬೇಕಾದಾಗ ಮಾನುಷ ವಿಗ್ರಹವನ್ನು ಧರಿಸಿದ್ರೂ ಮನುಷ್ಯನಲ್ಲದ ಆತನ ದುಷ್ಟ ದೈತ್ಯರ ನಾಶಕ್ಕಾಗಿ ಬಂದ ಕಾರುಣ್ಯದ ಭಾವವನ್ನ ಅನುಸರಿಸಿ ಶಕ್ರ ಶರ್ವ ಪುರೋಗಮೈಹಿ ಅಭಿಚಿಂತ್ಯಮಾನಂ ಅಹರ್ನಿಶಂ, ಹಗಲು ರಾತ್ರಿ ಇಂದ್ರ, ಚಂದ್ರ, ಸೂರ್ಯ, ಇನ್ ಶಿವ ಈ ಮೊದಲಾದ ಪುರೋಗಮೈಹಿ ಮೊದಲಾದ ರಕ್ಕಸರಿ ಅಂದು ಸಾರಿ ದೇವತೆಗಳಿಂದ ರಕ್ಕಸರನ್ನು ಸಂಹರಿಸುವುದಕ್ಕಾಗಿ ಇಳಿದು ಬಂದಿದ್ದಾನೆ ಅಂತ ನಿರಂತರ ಅವನನ್ನ ಚಿಂತಿಸುವ, ಹಗಲು ರಾತ್ರಿ ಅವನ ಬಗ್ಗೆ ನೆನೆಯುವ ಸ್ವರೂಪದ ಪದವನ್ನು, ಸ್ಥಾನವನ್ನು ಸಂಸೃತಿ ಸಾಗರಂ ಪರಿಹೃತ್ಯ ಪ್ರತಿಯಾತಿ. ಯಾರು ಭಗವಂತನನ್ನು ಚಿಂತಿಸುವಾಗ ಈ ಅಷ್ಟಕವನ್ನು ಹೇಳುತ್ತಾ ಗೋಪವೇಷದಲ್ಲಿ ಬಂದರೂ, ಅವನು ಮನುಷ್ಯನಲ್ಲದೇ ಇದ್ದರೂ, ಮನುಷ್ಯನಂತೆ ನಮಗೆ ಕಾಣಿಸಿ ದೈತ್ಯರನ್ನ ದುಷ್ಟರನ್ನ ನಿವಾರಿಸಿ ದೇವತೆಗಳಿಂದಲೂ ಸ್ತುತ್ಯನಾಗಿ ನಿಂತಿರುವಂತಹ ಭಗವಂತನನ್ನು ಈ ಹಾಡಿನ ಜೊತೆಗೆ ನೆನೆದರೆ ಸಂಸಾರದ ಸಾಗರದ ಎಲ್ಲ ರೋಗಗಳನ್ನು ಪರಿಹರಿಸಿಕೊಂಡು ತತ್ಪದಂ ಅವನ ಸ್ಥಾನಕ್ಕೇನೆ ಪ್ರತಿಯಾತಿ, ಅವನ ಕಡೆಗೇನೆ ಹೊರಟು ಹೋಗ್ತಾನೆ. ನಿತ್ಯ ಈ ಸ್ತೋತ್ರದ ಪಾರಾಯಣ ಮಾಡಿದ್ರೆ ಮನಸ್ಸಿನಲ್ಲಿ ಬಹಳ ಆನಂದ, ಸಮಾಧಾನ ಇರುತ್ತೆ. ಅನೇಕ ಗುಣಗಳ ಚಿಂತನೆಯನ್ನ ಹಾಡ್ ಕಟ್ಟಿಕೊಟ್ಟಿರುವ ಈ ಸ್ತುತಿಯ ಪಾರಾಯಣದಿಂದ ಸಂಸಾರದ ರೋಗವೇ ಪರಿಹಾರ ಆಗತ್ತೆ, ಇನ್ನು ಸಾಮಾನ್ಯ ರೋಗ ಪರಿಹಾರ ಆಗದೆ ಇರುತ್ತಾ? ಅದರಿಂದಾಗಿ ಎಲ್ಲ ರೀತಿಯ ಪರಿಹಾರವನ್ನು ಕೂಡ ಈ ಸ್ತೋತ್ರದ ಪಾರಾಯಣದಿಂದ ಪಡೆಯುವುದು ಸಾಧ್ಯ. ಇದು ಎಲ್ಲ ಸ್ತೋತ್ರಗಳಿಗೂ ಹೀಗಿದೆಯಲ್ವಾ ಅಂದ್ರೆ ಹೌದು, ಆದ್ರೆ ಎಲ್ಲರೂ ಎಲ್ಲವನ್ನು ಹೇಳುವುದಿಲ್ಲಲ್ಲ. ಅವರವರಿಗೆ ಯಾವ್ದ್ಯಾವ್ದು ಸಂಬಂಧ ಹೊಂದಿರುತ್ತೋ ಅದನ್ನು ಹೇಳಿಕೊಂಡು ಅದರ ಮಹತ್ವವನ್ನು ಅವರು ವಿವರಿಸ್ತಾರೆ. ಇದು ಕೂಡ ನಾರಾಯಣ ಪಂಡಿತರೇ ಬರೆದಿರುವಂಥದ್ದು ಅಂತನ್ನುವ ಒಂದು ಬಲವಾದ ಗುಮಾನಿ. ಯಾಕೆಂದ್ರೆ ಆ ಮುಂದೆ ಅದರ ಆ ಬರುವ ಪದಗಳ ಸಾಲು, ಪದ್ಯಗಳ ಸಾಲು ಅದು ನಾರಾಯಣ ಪಂಡಿತರದ್ದೇ ಆಗಿತ್ತು ಅನ್ನುವ ಕಾರಣಕ್ಕೋಸ್ಕರ ಈ ಸಾಲು ಸಾಲಾಗಿ ಮ್ಯಾನುಸ್ಕ್ರಿಪ್ಟ್ಗಳಲ್ಲಿ ಸಂಗ್ರಹ ಮಾಡಿದ್ದರಲ್ಲಿ ಇರುವುದು ಕೂಡ ಹಾಗೇನೆ ಅನ್ನೋ ದೃಷ್ಟಿಯಿಂದ ಇದು ನಾರಾಯಣ ಪಂಡಿತರದ್ದು ಅಂತ ಗೊತ್ತಾಯ್ತು. ಇನ್ನು ಒಂದು ಪದ್ಯ ನಮ್ದು ಉಳಿದಿದೆ. ಪಾಲಯ ಅಚ್ಯುತ ಪಾಲಯ ಜಿತ ಪಾಲಯ ಕಮಲಾಲಯ ಲೀಲಯ ಧೃತಲೀ, ಆ ಪದ್ಯದ ಅನುಸಂಧಾನವನ್ನು ಮತ್ತೆ ನಾಳೆಯ ಪದ್ಯದಲ್ಲಿ ಕಾಣೋಣ ಅಂತ ಹೇಳ್ತಾ ಶ್ರೀ ಹರಿಪ್ರೀತಾಂ ಕೃಷ್ಣ.